ಹಾಯ್ ಫ್ರೆಂಡ್ಸ್, ಈಗ ನಾನು ನಿಮ್ಮ ಹತ್ರ ಒಂದು ಕತೆ ಹೇಳ್ತೀನಿ ಕೇಳಿ. ಒಂದಿನ ಒಂದು ಹುಡುಗಿ ಇರ್ತಾಳೆ ಒಂದೂರಲ್ಲಿ. ಆ ಹುಡುಗಿ ಅವರಪ್ಪ, ಅಮ್ಮ, ಅಕ್ಕ, ತಂಗಿಯ ಜೊತೆ ತುಂಬಾ ಖುಷಿಯಾಗಿರ್ತಾಳೆ. ಹೀಗೆ ಖುಷಿಯಿಂದ ಇರಬೇಕಾದ್ರೆ ಆ ಹುಡುಗಿಯ ಜೀವನದಲ್ಲಿ ಒಂದು ದೊಡ್ಡ ಕರೋನಾ ಎಂಬ ಸುನಾಮಿ ಬಂದು ಆ ಹುಡುಗಿಯ ತಾಯಿಯನ್ನೇ ನುಂಗ್ಬಿಡುತ್ತೆ. ಅವಳ ಖುಷಿಯೆಲ್ಲ ಅವಳ ತಾಯಿ ಜೊತೆನೇ ಹೊರಟು ಹೋಗ್ಬಿಡುತ್ತೆ. ಹೇಗೋ ಕನಸು ಕಟ್ಕೊಂಡು ಬೆಳೀತಾ ಬೆಳೀತಾ ಮದುವೆ ಅನ್ನೋದು ಆ ಹುಡುಗಿ ಜೀವನದಲ್ಲಿ ಬಂದೇ ಬಿಡ್ತು. ಕನಸನ್ನ ಹೊತ್ತು ಕುಳಿತಿರೋ ಆ ಹುಡುಗಿಗೆ ಇಷ್ಟವಿಲ್ಲದ ಒತ್ತಾಯದ ಮದುವೆ ಮಾಡಿಸಿದರು ಸಂಬಂಧಿಕರು. ಹೇಗೋ ಮದುವೆನೂ ಆಯಿತು. ಮೊದಲೇ ತನ್ನ ತಾಯಿಯನ್ನ ಕಳೆದುಕೊಂಡಿರೋ ಮತ್ತು ಆಸೆಗಳನ್ನ ಹೊತ್ತಿರೋ ಆ ಹುಡುಗಿ ತನ್ನ ಗಂಡನಲ್ಲಿ ತನ್ನ ತಾಯಿಯನ್ನ ಕಾಣುವ ಆಸೆ ಹೊತ್ತಳು. ಆದರೆ ಕಹಾನಿ ಮೇ ಟ್ವಿಸ್ಟ್ ಅನ್ನೋ ಹಾಗೆ ಅವಳ ಪತಿ ಅಷ್ಟೊಂದು ಒಳ್ಳೆಯವನಾಗಿರಲಿಲ್ಲ. ಹಾಗೋ ಹೀಗೋ ಅಕ್ಕ ತಂಗಿಯರ ಮತ್ತು ತಾಯಿಯ ಮಾತುಗಳನ್ನು ಕೇಳಿ ನಾಟಕವಾಡಿ ಅವಳನ್ನು ಮನೆಯಿಂದ ಹೊರಹಾಕಿದರು. ಈ ಕಡೆ ತಾಯಿ ಇಲ್ಲದ ತವರು ಮನೆ, ಆ ಕಡೆ ಗಂಡನೇ ಸರ್ವಸ್ವ ಅಂದುಕೊಂಡಿರೋ ಗಂಡನ ಮನೆಯೂ ಇಲ್ಲದಾಯಿತು. ಪರದಾಡಿದಳು. ತಾನು ಹುಟ್ಟಿ ಬೆಳೆದ ಮನೆಯಲ್ಲೇ ಭಾರವಾದ ಬೇಡವಾದ ಜೀವವಿರುವ ವಸ್ತುವಿನ ಹಾಗೆ ಉಳಿದಳು. ಈಗ ತಾನು ಮದುವೆ ಮಾಡಿಕೊಂಡು ಸಪ್ತಪದಿ ತುಳಿದಿರೋ ಗಂಡನ ಮನೆಗೂ ಹೋಗಲಾರದೆ ಈ ಕಡೆ ತಾಯಿಯ ಮನೆಯಲ್ಲೂ ಜೀತದ ಆಳಿನಂತೆ ಉಳಿದಳು. ಆ ದೇವರು ಇನ್ನು ಎಷ್ಟು ಅಂತ ಪರೀಕ್ಷೆ ಮಾಡುವನು ಅಂತ ಅವಳೇ ಗಟ್ಟಿ ಮನಸ್ಸು ಮಾಡಿ ನೋವನ್ನೆಲ್ಲ ನುಂಗಿ ಗಟ್ಟಿ ಜೀವ ಹಿಡಿದು ಕುಳಿತಳು. ಅವಳತ್ರ ಇವಾಗ ಏನೂ ಉಳಿದಿಲ್ಲ, ಉಳಿದಿರೋದು ಅರ್ಧ ಆಯಸ್ಸು ಮಾತ್ರ. ಮುಂದಿನ ದಿನಗಳಲ್ಲಿ ಅವಳಿಗೆ ದೇವರು ಏನು ಕರುಣಿಸ್ತಾನೋ ಕಾದು ನೋಡಬೇಕು. ಅವಳಿಗೆ ಒಳ್ಳೆಯದಾಗಲಿ ಅಂತ ಎಲ್ಲರೂ ಕೇಳ್ಕೋಬೇಕು. ಬೈದವೇ, ಇದು ಬೇರೆ ಯಾರ್ದೋ ಕಥೆಯಲ್ಲ. ಮೊನ್ನೆ ನನ್ನ ಫ್ರೆಂಡು ನನಗೆ ಕಾಲ್ ಮಾಡಿದ್ಲು. ನನ್ನ ಜೀವದ ಗೆಳತಿ, ನನ್ನ ಜೀವದ ಗೆಳತಿಯ ನೋವಿನ ಕತೆ ಇದು. ಅವಳು ಅಳ್ತಾ ಹೇಳಬೇಕಾದ್ರೆ ನಿಜವಾಗ್ಲೂ ಅಳು ಬಂದು ನಾನೇ ಇದನ್ನ ಕತೆ ರೂಪದಲ್ಲಿ ಹೇಳಬೇಕು ಅಂತ ಈ ಥರ ಹೇಳ್ತಾ ಇದ್ದೀನಿ. Thank you.